ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ನಿಮಗ ಆಲೂಗಡ್ಡೆ ನೋಡಿದ ತಕ್ಷಣ ಏನಪ್ಪಾ ಇದು ಅಂತ ಅನ್ಸ್ಬೋದು. ಆಲೂಗಡ್ಡೆಯಿಂದ ಒಂದ್ ರುಚಿಯಾದ ಒಂದ್ ಸ್ವೀಟ್ನ ಯಾವ ತರ ಮಾಡೋದು ಅಂತ ನೋಡೋಣ ಬರ್ರಿ. ಇಲ್ಲಿ ಕುಕ್ಕರ್ ಒಳಗ ನಾನು 3ರಿಂದ 4 ಆಲೂಗಡ್ಡೆ ತಗೊಂಡಿನಿ. 4 ಆಲೂಗಡ್ಡೆ ಸ್ವಲ್ಪ ದೊಡ್ಡದ ತಗೊಂಡಿನಿ. ಇದು ಚಲೋತ್ನಾಗಿ ಕುಕ್ಕರ್ ಒಳಗ ಬೇಯಿಸ್ಕೊಂಡ್ ಬಂದ್ಬಿಡ್ಬೇಕ. ನೋಡ್ರಿ, ಮಸ್ತ್ ಬೆಂದದ ಇದು. ಇದನ್ನ ಸಿಪ್ಪಿ ಎಲ್ಲಾ ತಕೊಂಡ್ಬಿಡ್ಬೇಕ. ಆಲೂಗಡ್ಡೆ ಸಿಪ್ಪಿ ತಕೊಂಡು ಇದನ್ನ ಚಲೋತ್ನಾಗಿ ಹೆರ್ಕೊಂಡ್ಬಿಡ್ಬೇಕ. ಈ ಸ್ವೀಟ್ ಏನದಲ್ಲ, ನಮ್ಮ ಸೋದರತ್ತೆಯವರು ಬಹಳ ಮಸ್ತ್ ಮಾಡ್ತಾರ. ಇದು ಒಂದ ಸ್ವೀಟ್ ಅಲ್ಲ, ಎಲ್ಲಾ ತರದ ಸ್ವೀಟ್ಗಳು, ಸ್ನಾಕ್ಸ್ ಭಾರಿ ಮಸ್ತ್ ಮಾಡ್ತಾರ. ಅವರಿಂದನ ನಾ ಕಲ್ಕೊಂಡೇನಿ ಇದನ್ನ. ಇದನ್ನ ನೋಡ್ರಿ, ಎಲ್ಲಾ ತುರ್ಕೊಂಡ್ ಬಂದ್ಬಿಟ್ಟೆ. ಈಗ ಒಂದು ಪ್ಯಾನ್ ಒಳಗ ಸ್ವಲ್ಪ ಆದಷ್ಟು ನಾನ್ ಸ್ಟಿಕ್ ಪ್ಯಾನ್ ತಗೊಳ್ರಿ. ಅದ್ರೊಳಗ 3 ಟೇಬಲ್ ಸ್ಪೂನ್ ನಷ್ಟು ನಾನು ತುಪ್ಪ ಹಾಕೋತೀನಿ. ಇದಕ್ಕ ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗ್ತದ, ಹಿಂಗಾಗಿ ತುಪ್ಪ ಹಾಕೋತೀನಿ. ಆ ತುಪ್ಪ ಎಲ್ಲ ಕರಗಿದ್ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ನ ಹಾಕೋತೀನಿ. ನಿಮ್ಗ ಯಾವ ತರದ ಡ್ರೈ ಫ್ರೂಟ್ಸ್ ಬೇಕು ಆ ತರ ಡ್ರೈ ಫ್ರೂಟ್ಸ್ ನ ನೀವು ಹಾಕೋಬಹುದು. ನಾ ಇಲ್ಲಿ ಗೋಡಂಬಿ, ಬದಾಮಿ ಮತ್ತ ಪಿಸ್ತಾ, ದ್ರಾಕ್ಷಿ ಇಷ್ಟ ತಗೊಂಡೇನಿ. ಇಷ್ಟ ತಗೊಂಡು ಇದೆಲ್ಲ ಕರ್ಕೊಂಡು ಬಂದ್ಬಿಟ್ಟೆ ನೋಡ್ರಿ. ಆಮೇಲೆ ತುಪ್ಪ ಉಳಿತು. ಈ ತುಪ್ಪದೊಳಗ ಏನ್ ಮಾಡ್ಬಿಡ್ತೀನಿ, ನಾ ತುರ್ದಿರೋಂತ ಆಲೂಗಡ್ಡಿ ಏನದಲ್ಲ ಇದನ್ನೆಲ್ಲ ಹಾಕೊಂಡ್ಬಿಡ್ತೀನಿ. ಬೇಯಿಸ್ಕೊಂಡು ತುರ್ಕೊಂಡಿರೋಂತ ಆಲೂಗಡ್ಡಿನ ಇದ್ರೊಳಗ ಚಲೋತ್ನಾಗಿ ಹಾಕೊಂಡು ಇರೋ ಚಂದಾಗಿ ಎಲ್ಲಾ ಕಲಸ್ಕೊಂಡ್ಬಿಡ್ಬೇಕು. ಈ ಆಲೂಗಡ್ಡೆ ನೋಡ್ರಿ, ನನಗಿಲ್ಲಿ ಹೊಸ ಆಲೂಗಡ್ಡೆ ಸಿಕ್ಕದ. ಆ ಹೊಸ ಆಲೂಗಡ್ಡಿಕ್ಕಿಂತ ಹಳೇದೇನಾರ ಇದು ಸಿಕ್ತು, ಆಲೂಗಡ್ಡೆ ಸಿಕ್ತು ಅಂದ್ರ ಅದ್ರಿಂದನೂ ಮಾಡ್ರಿ, ಮಸ್ತ್ ಆಗ್ತದ ಇದು. ಆಮೇಲೆ ನಿಮ್ಗಿದು ಆಲೂಗಡ್ಡೆಯಿಂದ ಮಾಡಿವಿ ಈ ಸ್ವೀಟ್ ಡಿಶ್ ಅಂತ ನಿಮ್ಗ ಅನ್ಸಂಗೇ ಇಲ್ಲ, ಅಷ್ಟು ಮಸ್ತ್ ಆಗ್ತದೆ ಇದು. ಆಮೇಲೆ ಸ್ವಲ್ಪ ತುಪ್ಪ ಜಾಸ್ತಿ ಹಿಡಿತದ ಇದು. ಹಿಂಗಾಗಿ ನಾನು ಇನ್ನೊಂದ್ 2-3 ಸ್ಪೂನ್ ಅಷ್ಟು ತುಪ್ಪ ಹಾಕೊಡ್ತೀನಿ. ಯಾಕಂದ್ರ ಇದು ಆಲೂಗಡ್ಡಿನ ನಾವ್ ಮೊದ್ಲ ಬೇಯಿಸ್ಕೊಳ್ಳೋದ್ರಿಂದ ಇಷ್ಟು ತುಪ್ಪ ಹಿಡಿತದ. ಮತ್ ಬರೇ ಆಲೂಗಡ್ಡಿನ ನಾವ್ ತುಪ್ಪದೊಳಗ ಬೇಯಿಸ್ಕೊಂಡ್ರ ಇನ್ನೂ ಜಾಸ್ತಿ ಹಿಡಿತದ. ಅದಕ್ಕ ಆಲೂಗಡ್ಡಿನ ಬೇಯಿಸ್ಕೊಂಡು ಈ ತರ ತುಪ್ಪದೊಳಗ ಚಲೋತ್ನಾಗಿ ಕಲಸ್ಕೊಂಡ್ಬಿಡ್ಬೇಕು. ನೋಡ್ರಿ, ಎಷ್ಟ್ ಮಸ್ತ್ ಕಾಣ್ಲಿಕತ್ತದ ಈಗಿದ. ಈಗ ಇದಕ್ ಏನ್ ಮಾಡ್ಬಿಡ್ತೀನಿ, ಒಂದ್ ಸ್ವಲ್ಪ ಸ್ವಲ್ಪ ಮ್ಯಾಶ್ ಮಾಡ್ಬಿಡ್ತೀನಿ ಇದನ್ನ. ಯಾಕಂತಂದ್ರ ಇದು ಸ್ವಲ್ಪ ಎಳಿ ಎಳಿ ಅದು ಬಹಳ ಬಂದಿತ್ತಲ್ಲ, ಹಿಂಗಾಗಿ ಅದು ಸ್ವಲ್ಪ ಇದು ಬರ್ಬೇಕಲ್ಲ, halwaದ ರೂಪದೊಳಗ ಬರ್ಬೇಕಲ್ಲ, ಹಿಂಗಾಗಿ ಅದನ್ನ ಚಲೋತ್ನಾಗಿ ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಇದನ್ನ ಮ್ಯಾಶ್ ಮಾಡ್ಕೊಂಡು ಮತ್ತೊಂದ್ ಸ್ವಲ್ಪ ಇದು ಮಾಡ್ಬೇಕು, ಕೈ ಆಡಿಸ್ಬೇಕು. ಇದು ಸ್ವೀಟ್ ಏನದ ನೋಡ್ರಿ, ಒಂಚೂರು ಕೈ ಬಿಡ್ಲಾರ್ದಂಗನ ಕೈ ಆಡಿಸ್ಬೇಕು. ನೋಡ್ರಿ, ಅದೆಲ್ಲ ತಳ ಬಿಟ್ಕೊಂಡು ಎಷ್ಟ್ ಮಸ್ತ್ ಕಾಣ್ಲಿಕತ್ತದ ಈಗಿದ. ಈಗ ಇದು ಆಲ್ಮೋಸ್ಟ್ ರೆಡಿ ಆಗ್ಯದ. ಈಗ ಇದಕ್ಕ ಸಕ್ರಿನ ನಾವು ಆಡ್ ಮಾಡ್ಬೇಕಾಗ್ತದ. ನಾ ಇಲ್ಲೇ 1 ಕಪ್ಪಿನಷ್ಟು ಸಕ್ರಿನ ಹಾಕ್ತೀನಿ. ಸಕ್ರಿನ ನಿಮಗ್ ನೋಡ್ಕೊಂಡ್ ಹಾಕೊಳ್ರಿ. ಇದು ಅಗದಿ ಲೈಟ್ ಸ್ವೀಟ್ ಆಗಿ ಮಸ್ತ್ ಆಗಿತ್ತು ನಾ ಮಾಡಿದ್ದ 4 ಆಲೂಗಡ್ಡಿಗೆ. ನಿಮಗ ಸ್ವೀಟ್ ಇನ್ನೂ ಸ್ವಲ್ಪ ಬೇಕಾಯ್ತು ಅಂತಂದ್ರೆ ಇನ್ನೂ ಸ್ವಲ್ಪ ಸಕ್ರಿನ ಹಾಕೋಬಹುದು, ಚಲೋ ಆಗ್ತದ.
ಈಗ ಇದು ನೋಡ್ರಿ, ಸಕ್ರೆ ಎಲ್ಲಾ ಕರಗ್ ಬಿಡ್ಬೇಕಿದು. ನೋಡ್ರಿ ಎಷ್ಟು ಮಸ್ತ್ ಕಾಣಿಸ್ತದ. ಆಮೇಲೆ ನೋಡ್ರಿ, ನಾನ್ ನಿಮ್ಗ ಅವಾಗ್ಲೇ ಹೇಳಿನಲ್ಲ ನಮ್ಮ ಅತ್ತೆಯವ್ರು ಮಾಡ್ತಾರ ಅಂತಂದು. ಅವ್ರ ಹತ್ರ ಇನ್ನೂ ಜಾಸ್ತಿ ರೆಸಿಪೀಸ್ ಅವ, ಕಲ್ಕೊಂಡ್ ಬಂದು ನಿಮಗೂ ಹೇಳ್ಬೇಕಂತ ನನಗ್ ಬಹಳ ಆಸೆ ಅದ. ಅದು ಒಂದೊಂದಾಗಿ ನೋಡ್ಕೋತ ಹೋಗೋಣ. ಈ ನೋಡ್ರಿ, ಎಲ್ಲಾ ತುಪ್ಪ ಎಲ್ಲಾ ಫುಲ್ ಬಿಟ್ಕೊಂಡ್ ಬಂದದ. ಆಮೇಲೆ ಒಂದ್ ಚಿಟಿಕೆ ಅಷ್ಟು ನಾ ಇಲ್ಲೇ ಕಲರ್ ಹಾಕ್ತೀನಿ. ಕಲರು ಆಪ್ಷನಲ್, ನಿಮಗ ಬೇಕಂದ್ರ ಹಾಕೊಳ್ರಿ, ಬೇಡ ಅಂತಂದ್ರ ಸ್ಕಿಪ್ ಮಾಡ್ಬೋದು. ನೋಡ್ರಿ, ಸ್ವಲ್ಪ ಕಲರ್ ಹಾಕೋದ್ರಿಂದ ಒಂಚೂರು ಕಲರ್ ಒಂದ್ ಸ್ವಲ್ಪ ಟೆಕ್ಸ್ಚರ್ ಆತು, ಆಮೇಲೆ ನೋಡ್ಲಿಕ್ಕೆ ಚಂದ ಕಾಣಿಸ್ತದ ಅಂತ ಒಂದ್ ಸ್ವಲ್ಪ ಹಾಕಿದೆ. ನಿಮಗ್ ಬೇಡ ಅಂದ್ರ ನೀವು ಬಿಡ್ಬೋದು. ನೋಡ್ರಿ ಮಸ್ತ್ ಆಗ್ಯದ ಈಗ ಇದು. ಈಗ ಇದಕ್ಕೆ ಏನ್ ಮಾಡ್ತೀನಿ, ಒಂದ್ ಸ್ವಲ್ಪ ಡ್ರೈ ಫ್ರೂಟ್ಸ್ ನ ಹಾಕೊಂಡ್ಬಿಡ್ತೀನಿ. ನಾ ಏನ ಅಲ್ಲಿ ಆಗಲೇ ಕರ್ದ ಇಟ್ಕೊಂಡಿದ್ನಲ್ಲ, ಆ ಡ್ರೈ ಫ್ರೂಟ್ಸ್ ನ ಹಾಕೊಂಡ್ಬಿಡ್ತೀನಿ. ನೋಡ್ರಿ ಮಸ್ತ್ ಆಗ್ಯದ ಈಗ ಇದು. ಈಗ ಇದು ಆದಂಗ ಆಗ್ಯದ, ಈಗ ಇದು ಫುಲ್ ರೆಡಿ ಆಗ್ಯದ ಈಗ halwa, ಆಲೂಗಡ್ಡೆ halwa. ಇದು ಆಲೂಗಡ್ಡೆ halwa ಫುಲ್ ರೆಡಿ ಆದ್ಮೇಲೆ ಒಂದ್ ಸ್ವಲ್ಪ ಸ್ವಲ್ಪ ಡ್ರೈ ಫ್ರೂಟ್ಸ್ ನ ನಾವಾಗ್ಲೇ ತುಪ್ಪದೊಳಗ ಕರ್ದ್ ಇಟ್ಕೊಂಡಿದ್ವಲ್ಲ, ಅದ್ರೊಳಗ ಹಾಕ್ಬೇಕ. ಆಮೇಲೆ ಮ್ಯಾಲ ರುಚಿಗೆ ತಕ್ಕಷ್ಟು ಒಂದ್ ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಂಡ್ಬಿಟ್ವಿ ಅಂತಂದ್ರ ಆಲೂಗಡ್ಡೆ halwa ರೆಡಿ ಆಗೋಗ್ಬಿಡ್ತದ. ಆಮೇಲೆ ನಾವ್ ಒಂದ್ ಸ್ವಲ್ಪ ಇದನ್ನ ಡ್ರೈ ಫ್ರೂಟ್ಸ್ ನ ಹಾಕೊಂಡು ಇನ್ನೊಂದ್ ಸ್ವಲ್ಪ ಡ್ರೈ ಫ್ರೂಟ್ಸ್ ನ ಹಂಗ ಇಟ್ಕೊಂಡಿದ್ದೆ, ಯಾಕಂದ್ರೆ ಗಾರ್ನಿಶಿಂಗಿಗೆ ಒಂದ್ ಸ್ವಲ್ಪ ಇರ್ಲಿ ಅಂತಂದ. ಈಗ ಮ್ಯಾಲ ಒಂದ್ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೊಂಡ್ಬಿಟ್ವಿ ಅಂತಂದ್ರ ರುಚಿಯಾದ ಆಲೂ halwa ಮನಿಯೊಳಗ ಸುಲಭವಾಗಿ ಹೆಂಗ್ ಮಾಡ್ಬೇಕು ಅಂತಂದ್ ತೋರಿಸ್ಕೊಟ್ಟಿನಿ ವೀಕ್ಷಕರೇ. ನೀವು ಮಾಡ್ ನೋಡ್ರಿ. ಆಮೇಲೆ ಹೆಂಗಾಗಿತ್ತು ಅಂತ ಕಮೆಂಟ್ಸ್ ಒಳಗ ಹಾಕೋದನ್ ಮರಿಬೇಡ್ರಿ. ಈ ವಿಡಿಯೋ ನಿಮ್ಗ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನೋಡ್ರಿ ಟೆಕ್ಸ್ಚರು ಎಷ್ಟು ಚಂದ ಬಂದದ. ನಾವಾಗಿ ಹೇಳ್ಬೇಕು ಇದು ಆಲೂಗಡ್ಡೆ halwa ಅಂತಂದು. ಅದಕ್ಕ ಮಾಡ್ ನೋಡ್ರಿ. Thank you.